ನವರಾತ್ರಿ ಹಬ್ಬದ ಅಂಗವಾಗಿ ಛತ್ರಪತಿ ಶಿವಾಜಿ ಸರ್ಕಲ್ನ ಅಂಬಾಭವಾನಿ ತಾಯಿ ಸಾಂಸ್ಕೃತಿಕ ದೇವಸ್ಥಾನ ಎದುರು ರಾಷ್ಟ್ರಮಾತಾ ಜೀಜಾ ಮಹಿಳಾ ಮಂಡಳದ ವತಿಯಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭವ್ಯವಾಗಿ ನಡೆಸಿದರು. ಮಹಿಳಾ ಮಂಡಳದ ಅಧ್ಯಕ್ಷೆ ಗೀತಾ ಸೂರ್ಯವಂಶಿ ಮಾತನಾಡಿ, ನಮ್ಮ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ನಮ್ಮ ಕರ್ತವ್ಯ. ನವರಾತ್ರಿ ಹಬ್ಬದ ಮೂಲಕ ದೇವಿಯ ಶಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಮಹತ್ವವನ್ನು ಮಕ್ಕಳಿಗೆ ತಿಳಿಸುವ ಪ್ರಯತ್ನವಾಗಿದೆ ಎಂದರು. ನವದುರ್ಗೆಯರ ಅವತಾರಗಳನ್ನು ಮಕ್ಕಳ ನೃತ್ಯಗಳ ಮೂಲಕ ಅತ್ಯಂತ ಮನಮೋಹಕವಾಗಿ ಪ್ರದರ್ಶಿಸಲಾಯಿತು. ವಿವಿಧ ವೇಷಭೂಷಣಗಳಲ್ಲಿ ಮಿಂಚಿದ ಮಕ್ಕಳು ನವರಾತ್ರಿ ಹಬ್ಬದ ಪವಿತ್ರತೆಯನ್ನು ತಮ್ಮ ನೃತ್ಯಗಳ ಮೂಲಕ ಜೀವಂತಗೊಳಿಸಿದರು. ಪ್ರತಿ ಅವತಾರದ ಹಿನ್ನೆಲೆಯ ಕಥೆಯನ್ನು ನೃತ್ಯ ರೂಪದಲ್ಲಿ ವಿವರಿಸುವ ಮೂಲಕ ಪ್ರೇಕ್ಷಕರ ಗಮನ ಸೆಳೆದರು.
ಎಲ್ಲರಿಗೂ ನಮಸ್ಕಾರ. ಪ್ರತಿಷ್ಠಿತ ಹೆಮ್ಮೆಯ ಜಮಖಂಡಿ ನಗರದಲ್ಲಿ ಸುಮಾರು ಕಳೆದ 2 ವರ್ಷದ 2002ನೇ ಸಾಲಿನಿಂದ ಜಮಖಂಡಿ ನಗರದಲ್ಲಿ ನಾವು ದೇವಿಯ ಆರಾಧನೆಯನ್ನ ಮಾಡ್ತಾ ಬಂದಿದ್ದೀವಿ. ಪ್ರಪ್ರಥಮ ಬಾರಿಗೆ ಜಮಖಂಡಿ ನಗರದಲ್ಲಿ ಪಾಗಗಲ್ಲಿಯ ನಮ್ಮ ರುದ್ರಯ್ಯ ಕರಡಿಯವರು ಒಂದು ದೇವಿಯ ಆರಾಧನೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದೇ ತರನಾಗಿ ಗಡಾದ ಗಲ್ಲಿಯಲ್ಲಿ ಗಡಾದ ಮನೆತನದವರಿಂದ ಮೂರ್ತಿ ಪ್ರತಿಷ್ಠಾಪನೆಯೊಂದಿಗೆ ಜೊತೆ ಜೊತೆಗೆ ಶಿವಾಜಿ ಸರ್ಕಲಿನ ನಮ್ಮ ವಾಸುದೇವ ಪರಾಸ್ ಹಾಗೂ ನಮ್ಮೆಲ್ಲರ ತಂಡದೊಂದಿಗೆ ದೇವಿಯ ಆರಾಧನೆಯನ್ನ ಶುರು ಮಾಡಿದ್ವಿ. ತದನಂತರ ಪ್ರತಿ ಗಲ್ಲಿ ಗಲ್ಲಿಗೂ ಇವತ್ತು ಸುಮಾರು 12 ವಾರ್ಡ್ಗಳಲ್ಲಿ 40-50ಕ್ಕೂ ಹೆಚ್ಚು ಇವತ್ತು ದೇವಿಯ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ನಮ್ಮ ಸಂಸ್ಕೃತಿಯನ್ನ ಜಮಖಂಡಿ ನಗರದಲ್ಲಿ ಒಂದು ಎತ್ತಿ ಹಿಡಿಯುವ ಕೆಲಸವನ್ನು ಯುವಕರು ಇವತ್ತು ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇವರ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇವತ್ತಿನ ದಿನಮಾನಗಳಲ್ಲಿ 21ನೇ ಶತಮಾನದಲ್ಲಿ ಮತ್ತೆ ಪುನಃ ಹಿಂದಿನ ಎಲ್ಲಾ ದೇವದೇವತೆಗಳನ್ನ ನೆನೆಸ್ತಾ ಇವತ್ತು ನಮ್ಮ ಯುವ ಪೀಳಿಗೆ ಒಂದು ಹೆಮ್ಮೆಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ನಮ್ಮ ಧರ್ಮ ಉಳಿಸುವ ಕೆಲಸಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ನಾನು ಜಮಖಂಡಿಯ ಸಮಸ್ತ ಯುವಕ ಯುವತಿಯರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಪ್ರತಿಷ್ಠಿತ ಹೆಮ್ಮೆಯ ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್ನಲ್ಲಿ ಕಳೆದ 9 ದಿನಗಳಿಂದ ಪ್ರತಿದಿನವೂ ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ, ಯುವಕರಿಗಾಗಿ ಒಂದೊಂದು ತರಹದ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ವಿಭಿನ್ನ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಆಯೋಜಿಸಿದ್ದೇವೆ. ಎಲ್ಲರೂ ನಮ್ಗೆ ನಮ್ಮ ತಂಡದವರು, ಯುವಕರು, ಸಹೋದರ ಸಹೋದರಿಯರು ಸಾಥ್ ಕೊಡ್ತಾ ಬಂದಿದ್ದಾರೆ. ಇದೇ ತರನಾಗಿ ಮುಂದಿನ ಪೀಳಿಗೆ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ವಾಸುದೇವ ಫರಾಸ್, ಮಂಜುಳಾ ಮಾನೆ, ಆಶಾ ಮಾನೆ, ಅರುಣಾ ಭೋಲೆ, ಅನಿಲ ಘಾಟಗೆ, ಭಾರತಿ ಗಂಗಾಧರ, ಸಂಜು ಕರಾಡೆ, ರಾಹುಲ್ ಗಾಯಕ್ವಾಡ್ ಹಾಗೂ ಎಲ್ಲ ಯುವಕ ಯುವತಿಯರು, ತಾಯಂದಿರು ಭಾಗವಹಿಸಿದ್ದರು.